ಬಿಗ್ ಬಾಸ್ ಮನೆಯಲ್ಲಿ ಒಂಟಿಯಾಗಿ ಕುಳಿತುಕೊಂಡು ಬಿಟ್ಟ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ತುಂಬಾ ಬೇಸರದಿಂದ ಒಂಟಿಯಾಗಿ ಕುಳಿತುಕೊಂಡಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್. ವಿನಯ್ ಮಾತಾಡಿದ ಮಾತುಗಳನ್ನು ಸಾಕಷ್ಟು ಮನಸ್ಸಿಗೆ ಹಚ್ಕೊಂಡಿರುವಂತಹ ಡ್ರೋನ್ ಪ್ರತಾಪ್ ಏಕವಚನದಲ್ಲಿ ಪ್ರಯೋಗ ಆಗಿರ್ಬೋದು, ಮುಚ್ಕೊಂಡು ಕೂತ್ಕೊಳ್ಳೋ, ಅದೊಂದು ಕಡೆ ಕೂತ್ಕೊಳ್ಳೋ ಅಂತ ಹೇಳಿ ಹೇಳ್ತಾನೆ. ಇಂಥ ಮಾತುಗಳನ್ನು ಕೇಳಿ ಡ್ರೋನ್ ಪ್ರತಾಪ್ ತುಂಬಾ ಅಸಹ್ಯವನ್ನು ಕೂಡ ಪಡ್ತಾನೆ. ನಂತರ ಬಿಗ್ ಬಾಸ್ ಮುಂದೆ ಹೋಗಿ ಕೇಳ್ಕೊಳ್ತಾನೆ, ದಯವಿಟ್ಟು ನನಗೆ ಹೊರಗೆ ಕಳಿಸ್ಬಿಡಿ, ಈ ಥರ ವರ್ಷದವನ ಜೊತೆ ನನಗೆ ಇರೋಕ್ಕೆ ಸಾಧ್ಯ ಇಲ್ಲ, ತುಂಬಾ ಕಷ್ಟ ಆಗುತ್ತೆ ಇಂಥವನ ಜೊತೆ ಇರೋದಕ್ಕೆ ಅಂತಲೂ ಸಹ ಹೇಳಿದ್ದಾರೆ. ಆದರೂ ಕೂಡ ಬಿಗ್ ಬಾಸ್ ಇಲ್ಲಿ ಯಾವುದು ಕೂಡ ರೆಸ್ಪಾನ್ಸ್ ಕೊಡೋದನ್ನು ಕೊಟ್ಟಿಲ್ಲ. ಆದರೆ ಈತ ತುಂಬಾ ಹಿಂಸೆ ಕೊಡ್ತಿರೋದಂತೂ ಒಪ್ಪಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಬಿಗ್ ಬಾಸ್ ಈಗ ವಿನಯ್ ಕೂಡ ಸರಿಯಾದ ರೀತಿ ವಾರ್ನಿಂಗನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಆದರೆ ಪ್ರತಾಪ್ ಜೊತೆ ಯಾರು ಕೂಡ ಇಲ್ಲಿ ಮಾತಾಡಿಸ್ತಿಲ್ಲ, ಒಂಟಿಯಾಗಿ ಕುಳಿತುಕೊಂಡು ಬಿಟ್ಟಿದ್ದಾನೆ. ತಾನು ಒಂಟಿ ಎಂಬುದು ಇಲ್ಲಿ ಫೀಲ್ ಕೂಡ ಆಗ್ತದೆ. ವಿನಯ್ ಹೇಳ್ಕೊಟ್ಟಂಗೆ ಮನೆ ಮಂದಿ ಯಾರು ಕೂಡ ಆತನಿಗೆ ಮಾತಾಡಿಸುತ್ತಿಲ್ಲ. ಉದ್ದೇಶಪೂರ್ವಕವಾಗಿ ಆತನನ್ನು ಒಂಟಿಯಾಗಿ ದೂರ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಕಂಟಿನ್ಯೂಸ್ ಟಾರ್ಗೆಟ್ ಮಾಡಿ ಆತನನ್ನು ಚಿತ್ರಹಿಂಸೆಯನ್ನು ಕೂಡ ಕೊಡ್ತಿದ್ದಾರೆ. ಹೌದು, ಎಲ್ಲಿ ವಿನಯ್ ಮಾಡ್ತಿರೋದು ಸರಿನಾ ತಪ್ಪ? ದಯವಿಟ್ಟು ನಿಮ್ಮ ಪ್ರಕಾರ ಏನು ಅನಿಸುತ್ತೆ ಕೂಡ ಕಮೆಂಟ್ ಮಾಡಿ. ಹಾಗೆ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಿ ಎಂಬುದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.